ಅಂತ ಹೇಳಿದರು. ಅದು ಯಾವಾಗಲೂ ಅಡಚಣೆ ಅಂದರೆ ಅಡಚಣೆ ಆಗಿ ಆಗಿ ಮುಂದೆ ಹೋಗ್ತಾ ಇತ್ತು. 4 ವರ್ಷದಿಂದ ಆಗಿರಲಿಲ್ಲ. ಸೊ ಆ್ಯಕ್ಚುಲಿ ನಮಗೆ ಆ ಮನೆ ನನಗೆ ಲೋನ್ ಆಗಿರೋದು 80 ಲಕ್ಷ. ನಾವು ಅದನ್ನು ಮತ್ತೆ ರಿಜಿಸ್ಟ್ರೇಷನ್ಗೆ ಮತ್ತು ಇಂಟೀರಿಯರ್ಸ್ಗೆ ಇನ್ನೂ ಜಾಸ್ತಿ ಹೋಗ್ತಾ ಇತ್ತು. ನನಗೆ ಸಿಗೋದು ಅಷ್ಟೇ ದುಡ್ಡು. ಹೇಗೆ ಮಾಡ್ತೀವಿ ಅಂತ ಇದ್ದರೆ, ಪಾಸ್ಟರ್ ಅವರು ಪ್ರೇಯರ್ ಮಾಡಿದ್ರು, ನಿಮ್ಗೆ ಗೊತ್ತಿಲ್ಲದೆ ಹಾಗೇನೆ ಅದು ಆಗುತ್ತೆ ಎಲ್ಲನೂ. Actually God is blessed. ನಮಗೆ ಹೇಗೆ ಆಗಿದೆ ಅಂತಲೂ ಗೊತ್ತಿಲ್ಲ. ರೀಸೆಂಟಾಗಿ ಗೃಹ ಪ್ರವೇಶನ ಮಾಡಿದ್ವಿ.
Hallelujah.
Praise the Lord. ಅದು ಹೇಗೆ ಅಂದ್ರೆ 80 ಲಕ್ಷಕ್ಕೆ ಡಬಲ್ ಆಗಿ ಆಗಿದೆ ಅದು.
Amen.
ಅಷ್ಟು ಖರ್ಚುನು ದೇವ್ರು ಹೇಗೆ ಕೊಟ್ಟಿದ್ದಾರೆ ನಮ್ಗೆ ಇವತ್ತಿನ ತನಕ. Glory to God. And ಇದೊಂದು ಫಸ್ಟ್ ಮಿರಾಕಲ್ ಆಗಿರೋದು. ಸೆಕೆಂಡ್, ಪಾಸ್ಟರ್ ಹೇಳಿ, ನಾನು ಮೊನ್ನೆ ಲಾಸ್ಟ್ ಟೈಮ್ ಬಂದಾಗ ರಿಕ್ಕಿ ಬಗ್ಗೆ ಹೇಳಿದ್ದೆ. ಪಾಸ್ಟರ್, ಅವನ ಕೆಲಸ ಹೊರಟೋಗಿದೆ, ಮತ್ತೆ ಅವನು ಹುಡುಕ್ತಿದ್ದಾನೆ ಅಂತ ಹೇಳಿ.
Job.
ಅವನು ಎಷ್ಟೋ ಕಡೆ ಟ್ರೈ ಮಾಡ್ತಾ ಇದ್ದ, ಯಾವುದು ಓಪನ್ ಆಗ್ತಿಲ್ಲ, ಡೋರ್ಸ್ are not open ಅಂತ. ಬಟ್ ಪಾಸ್ಟರ್ ನಾವು ಅಲ್ಲಿ ಹೋದಾಗ ಒಂದು ಪ್ರೇಯರ್ ಮಾಡಿದ್ರು. ಏನಂದ್ರೆ ಅವನಿಗೆ ಮಲ್ಟಿ ಇಂಟರ್ನ್ಯಾಷನಲ್ ಆ ಥರ ಕಂಪನಿಲೇ ಸಿಗುತ್ತೆ ಅಂತ. Praise the Lord.
Amen.
Brother, within one week ಅವನಿಗೆ ಇಂಟರ್ವ್ಯೂನು ಬಂದು ನೆಕ್ಸ್ಟ್ ವೀಕಲ್ಲೇ ಅವನಿಗೆ ಕೆಲಸನೂ ಸಿಕ್ಕಿದೆ.
Amen. Hallelujah.
Third one, last time prayer ಆಗಿತ್ತು ಇಲ್ಲಿ ಶೋಭಾ ಸಿಸ್ಟರ್. ನಾನು ಅವತ್ತು ತುಂಬ ಮನಸ್ಸಲ್ಲಿ ತುಂಬ ವೇದನೆ ಇತ್ತು. ಅವರಿಗೆ ಗೊತ್ತಿಲ್ಲ, ಬಟ್ ಅದನ್ನು ಅವರು ಪ್ರೇಯರಲ್ಲಿ ಹೇಳಿದರು, ನಿಮಗೆ ತುಂಬ ಗೀತಾ ಸಿಸ್ಟರ್ ನೀವೇನೋ ನಿಮಗೆ ತುಂಬ ಇದೆ, ಅದಕ್ಕೆ ಎಲ್ಲ ನಿಮಗೆ ಯಾರು ತುಂಬ ಪ್ರೀತಿ ಮಾಡ್ತಾರೋ ಅವ್ರುಗಳೇ ನಿಮ್ಮನ್ನು ದ್ವೇಷ ಮಾಡಿಕೊಂಡು ವೈರಿತನ ಇರುತ್ತೆ ಅಂತ. ನನಗೆ ಇದು ಗೊತ್ತೇ ಇರಲಿಲ್ಲ. ನಾನು ಅವ್ರನ್ನ ನೀವು ಅವ್ರನ್ನ ತುಂಬ ನಂಬುತ್ತೀರಾ, ಆದರೆ ನಿಮ್ಗೆ ಅದರಿಂದ ಏನೂ ಹಾನಿಲ್ಲ, ಬಟ್ ಅವರೇನೆ ನಿಮ್ಮ ಹತ್ರ ಇರೋರೇ ನಿಮಗೆ ಶತ್ರುಗಳು ಅಂತ ಹೇಳಿದರು. ನಿಮ್ಮನ್ನು ಯಾರು ತುಂಬ ಪ್ರೀತಿಯಿಂದ ನೀವು ಅಂದ್ಕೊಂಡಿದ್ದೀರೋ ಅವ್ರುಗಳೇ ಶತ್ರು ಅಂತ ಹೇಳಿದರು. ನನಗೆ ಆ ವಿಷಯ ಗೊತ್ತಿರಲಿಲ್ಲ ನನಗೆ. ನಾನು ನಿಜವಾಗ್ಲೂ ಒಳ್ಳೆಯವರು ಅಂದರೆ ಅವರು ಒಳ್ಳೆಯವರು, ಎಲ್ಲನೂ ಒಳ್ಳೆಯವ್ರನ್ನೇ. ಇವತ್ತು ಪ್ರೇಯರಲ್ಲಿ ಹಾಗೆ ವರ್ಡ್ಸ್ ಬಂತು ಅವ್ರಿಗೆ, ನೀವು ನಿಮ್ಮ ಆತ್ಮದಲ್ಲಿ ನಮ್ಮದ್ರಲ್ಲಿ ಕಲಂಕಶ ಇಲ್ಲ ಅಂತ ಅಂದರೆ ಅದು ಕಲ್ಮಶ ಅದು ಇಲ್ಲ ಅಂದ್ರೆ ನಮ್ಗೆ ಏನು ಅದರಿಂದ ಹಾನಿ ಆಗೋದಿಲ್ಲ.
ಕಲ್ಮಶ. Amen.
So this
Hallelujah.
Miracles is happen.
ನೋಡಿ, ನಾನು ಅಲ್ಸೂರಲ್ಲಿ ಇರಬೇಕಾದ್ರೆ ಆಲ್ಮೋಸ್ಟ್ ದಿನ ಅವ್ರ ಮನೇಲಿ ಊಟ. ಮನೇಲಿ ಊಟ ಅಂದರೆ ದೊಡ್ಡ ದೊಡ್ಡ ಹೋಟ್ಲು ಕರ್ಕೊಂಡು ಹೋಗ್ಬಿಡು.
Brother, ನಾನು ಹೇಳಿದೆ. Somebody can translate.
ಎಲ್ಲ ಎಲ್ಲ ಹೇಳಪ್ಪ.
Somebody can translate. Come. I really don't mind saying this testimony.
ನನ್ಗೆ ಯಾವುದೇ ಬೇಸರ ಇಲ್ಲ ಈ ಒಂದು ಸಾಕ್ಷಿ ಹೇಳೋದಕ್ಕೆ.
I can repeat it many times.
ನಾನು ಇದನ್ನ ಅನೇಕ ಸಲ ಹೇಳ್ತಾ ಇರ್ತೇನೆ.
For the glory of God.
ಅದು ದೇವರ ಮಹಿಮೆಗೋಸ್ಕರ.
Amen.
I have nothing in me.
ನನ್ನೊಳಗೆ ನಾನು ಏನೂ ಇಲ್ಲ.
But God can do great things.
Amen.
ದೇವರು ಅನೇಕ ವಿಷಯಗಳನ್ನು ಮಾಡಿದ್ದಾನೆ.
Hallelujah.
It depends on how much you believe.
ನೀವು ಅದು ಯಾವ ಮಟ್ಟಿಗೆ ಅಂದ್ರೆ ಎಲ್ಲಿವರೆಗೂ ನಂಬ್ತೀರಾ ಅದ್ರ ಮಟ್ಟಿಗೆ ದೇವರು ನಿಮ್ಮನ್ನ ಹೆಚ್ಚಿಸ್ತಾನೆ.
Amen. Hallelujah.
God says, the Bible says that to the measure that is given you, He will give according to that.
Amen.
ನೋಡ್ಬೋದು, ದೇವರು ಸತ್ಯವೇದ ವಾಕ್ಯದಲ್ಲಿ ಹೇಳ್ತಾರೆ, ದೇವರು ಅಳತೆ ಮೀರಿ ನಿಮಗೆ ಕೊಡುವನಾಗಿರ್ತಾನೆ ಅಂತ.
ಅಲ್ಲಲ್ಲ, ನೀವು ಎಷ್ಟು ನಂಬ್ತೀರ ಅಷ್ಟೇ ಅಳತೆಲಿ ಬರ್ತದೆ.
If you believe in small things, God will give small things.
ಅಷ್ಟೇ.
ನೀವು ಚಿಕ್ಕದ್ರಲ್ಲಿ ವಿಶ್ವಾಸ ಇಡೋರಾದ್ರೆ ಚಿಕ್ಕದ್ ಮಾತ್ರ ಸಿಗುತ್ತೆ ನಿಮ್ಗೆ.
ನಿನ್ನ ವಿಶ್ವಾಸ ಚೂರಾದ್ರೆ ಅಷ್ಟೇ.
If your hands are big, if your hands are wide and big, God will accommodate that also.
ನಿಮ್ಮ ಕೈಗಳು ದೊಡ್ಡ ಕೈಗಳಾಗಿ ಇದ್ದರೆ ದೇವರು ನಿಮ್ಮನ್ನ ಅಷ್ಟು ದೊಡ್ಡದಾಗಿ ಆಶೀರ್ವಾದ ಮಾಡ್ತಾನೆ.
Hallelujah.
For the simple reason, we have a limitless God.
ನೋಡ್ರಿ, ಸಾಮಾನ್ಯವಾಗಿ ಹೇಳೋದಾದ್ರೆ ನಮ್ಗೆ ಅಪರಿಮಿತವಾದ ದೇವರು ನಮಗೆ ಸಿಕ್ಕಿದ್ದಾನೆ.
Hallelujah.
God can fulfill all your desires.
ದೇವರು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವನಾಗಿರ್ತಾನೆ.
If it is according to His, He will give it to you.
ಅದು ದೇವರ ಚಿತ್ತ, ಆತನ ಚಿತ್ತವಾಗಿದ್ರೆ ಅದನ್ನು ಖಂಡಿತವಾಗಿ ಅದು ನಿಮ್ಮ ಜೀವಿತದಲ್ಲಿ ನೆರವೇರಿಸ್ತಾನೆ.
Now I'm coming to the testimony.
Amen.
ನಾನೀಗ ನನ್ನ ಒಂದು ಸಾಕ್ಷ್ಯ ಭಾಗಕ್ಕೆ ಬರ್ತೀನಿ.
When I got married to my wife, Geeta,
ನಾನು ಗೀತಾ ಸಿಸ್ಟರ್ನ ಮದುವೆ ಆದಾಗ ನಾನು ಒಬ್ಬ ಕ್ರೈಸ್ತನಾಗಿದ್ದೆ.
I am a Christian. She is a Hindu Brahmin.
ಅವರು ಹಿಂದೂ ಬ್ರಾಹ್ಮಣ ಕುಟುಂಬದಿಂದ ಬಂದಿದ್ರು.
Both the families never accepted.
ಆ ಎರಡು ಕುಟುಂಬಗಳು ಯಾವತ್ತೂ ಸ್ವೀಕರಿಸಲಿಲ್ಲ ನಮ್ಮನ್ನ.
But my family said, okay, if you want to get married to that girl, you get married.
ನನ್ನ ಕುಟುಂಬದವರು ಸ್ವೀಕರಿಸಿದ್ರು. ಈ ಆಕೆ ನೀನು ಮದುವೆ ಆಗೋದಾದ್ರೆ ಮದುವೆ ಆಗು ಅಂತೇಳಿ ನನ್ನ ಕುಟುಂಬದವರು ಸ್ವೀಕರಿಸಿದ್ರು.
So finally we got married.
ನಾವು ಅಂತ್ಯವಾಗಿ ಇಬ್ರು ಮದುವೆ ಆದ್ವಿ.
We borrowed money to get married.
ನಾವು ಸಾಲ ತೆಗೆದುಕೊಂಡ್ವಿ ಮದುವೆ ಮಾಡ್ಕೊಳ್ಳೋದಕ್ಕೆ.
We started with zero.
ನಾವು ಶೂನ್ಯದಿಂದ ಆರಂಭ ಮಾಡಿದ್ವಿ.
Just recently,
ಈಗ ಸ್ವಲ್ಪ ದಿನದಲ್ಲಿ
our pastor came and inaugurated new prayer, housewarming.
ನಮ್ಮ ಸೇವಕರು ಬಂದು ಹೊಸ ಮನೆಯ ಗೃಹಪ್ರವೇಶ ಮಾಡಿದ್ರು.
Hallelujah. Third house.
ಇದು ನನ್ನ ಮೂರನೆಯ ಒಂದು ಮನೆಯಾಗಿದೆ.
God has given beyond our imagination.
ನೋಡಿ, ದೇವರು ನಮಗೆ ಎಷ್ಟು ಕೊಟ್ಟಿದ್ದಾರೆ, ನಾವು ಒಂದು ಊಹಿಸಲಾರದಷ್ಟು ನಮಗೆ ದೇವರು ಕೊಡುವನಾಗಿದ್ದಾನೆ.
Hallelujah.
I want to tell something very important.
ನಾನು ತುಂಬಾ ಮುಖ್ಯವಾಗಿ ನಿಮಗೆ ಒಂದು ವಿಷಯ ಹೇಳೋದಾದ್ರೆ,
Matthew 6:33 says,
ಮತ್ತಾಯ 6:33 ಹೀಗೆ ಹೇಳುತ್ತೆ, ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಟ್ರೆ, ಆತನ ನೀತಿಗಾಗಿ
if you seek the kingdom of God and His righteousness,
Amen.
ತವಕಪಟ್ರೆ
all these things shall be added unto you.
ನಿಮಗೆ ಅದರ ನಿಮಿತ್ತ ನಿಮಗೆ ಸಕಲವೂ ಕೊಡಲ್ಪಡುತ್ತದೆ.
The Bible uses the word add,
ಅಲ್ಲೊಬ್ಬ ಸತ್ಯವೇದ ಹೇಳ್ತದೆ ಕೂಡಿಸುವುದು ಎಂದು.
but actually God multiplies it.
ಆದ್ರೆ ದೇವರು ಅದನ್ನು ದ್ವಿಗುಣವಾಗಿ ಮಾಡುವನಾಗಿದ್ದಾನೆ.
Hallelujah.
Multiplication is much higher than addition.
ನೋಡ್ಬೋದು, ಕೂಡುವುದಕ್ಕಿಂತ ದ್ವಿಗುಣಗೊಳಿಸುವುದು, ಗುಣಾಕಾರ ಮಾಡುವುದು ಹೆಚ್ಚಾಗಿರುತ್ತದೆ.
ಗುಣಾಕಾರ, ಗುಣಾಕಾರ.
So I stand here as a testimony that God can multiply what are the blessings that
ನಾನಿಲ್ಲಿ ಸಾಕ್ಷಿಯಾಗಿ ನಿಂತೀನಿ, ಏನಕ್ಕೆ ಅಂದ್ರೆ ದೇವರು ನನ್ನ ದ್ವಿಗುಣವಾಗಿ ಆಶೀರ್ವಾದ ಮಾಡಿದ್ದಾರೆ ನಾನು ನಿಂತೀನಿ.
Yes. Amen.
There are many things I would like to say, because even this present house
ಅನೇಕ ವಿಷಯಗಳಿದೆ ನಾನು ಹೇಳೋದಕ್ಕೆ. ಈ ಒಂದು ಇರುವಂತ ಮನೆಯಲ್ಲಿ
that was in a house warmed recently, as my wife said, we started with zero actually.
ಹೊಸ ಮನೆ ಗೃಹಪ್ರವೇಶ ಆಯ್ತಲ್ಲ, ಅದರಲ್ಲಿ ನಮ್ಮ ಮಡದಿ ಏನು ಹೇಳಿದ್ರು ಆಂಟಿ, ನಾವು ಶೂನ್ಯದಿಂದ ಆರಂಭ ಮಾಡಿದ್ವಿ ನಮ್ಮ ಜೀವಿತವನ್ನು.
One of the things I want to tell very important to all of us here is,
ನಾನು ಇಲ್ಲಿರುವಂತ ಎಲ್ಲರಿಗೂ ನಾನು ತುಂಬಾ ಮುಖ್ಯವಾದ ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ.
I want to give a message to you. Believe in God's word.
ದೇವರ ವಾಕ್ಯದಲ್ಲಿ ನಂಬಿರಿ.
Hallelujah. Yes.
Matthew 6:33 is a catch word for me.
ನೋಡ್ರಿ, ಮತ್ತಾಯ 6ನೇ ಅಧ್ಯಾಯ 33ನೇ ವಾಕ್ಯ ತುಂಬಾ ನನಗೆ ಹಿಡಿದಂತ ಒಂದು ವಾಕ್ಯವಾಗಿತ್ತು.
If you begin to seek God
ನೀವು ದೇವರನ್ನು ಆಶಿಸುವವರಾಗಿದ್ರೆ ಆತನ ಪವಿತ್ರತೆ, ಪರಿಶುದ್ಧತೆ ಮತ್ತೆ ಆತನ
and His holiness and righteousness,
ನಿಮಿತ್ತವುಳ್ಳವರಾಗಿದ್ರೆ,
all these things will be added unto you.
ಎಲ್ಲವೂ ನಿಮಗೆ ಕೂಡಿಸಿ ಕೊಡಲ್ಪಡುವಂತದ್ದಾಗಿರ್ತದೆ.
I am repeating that verse because I want you to understand the meaning of that verse.
ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ಆ ವಾಕ್ಯಗಳಂದ್ರೆ ಆ ಒಂದು ವಾಕ್ಯದ ಅರ್ಥ ಹೇಳಬೇಕು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ.
Adding is a very beautiful word.
ಅಲ್ಲಿ ಕೂಡಿಸುವುದು ತುಂಬಾ ಸುಂದರವಾದ ಒಂದು ವಾಕ್ಯವಾಗಿದೆ.
In my understanding,
ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ,
the blessings that I have received,
ನಾನು ಆಶೀರ್ವಾದ ಸ್ವೀಕರಿಸುವ ಪ್ರಕಾರ,
the blessings actually chase you.
Amen.
ಆಶೀರ್ವಾದ ನಿಮ್ಮನ್ನು ಹುಡುಕಿ ಬರುತ್ತದೆ.
Hallelujah.
I have not prayed for the house, I want this, I want that. But when you are sincere to God, this will automatically chase you.
Amen.
ನಾನು ಯಾವತ್ತೂ ದೇವ್ರ ಹತ್ರ ಕೇಳಲಿಲ್ಲ ನನಗೆ ಮನೆ ಬೇಕು, ಅದ್ ಬೇಕು, ಇದ್ ಬೇಕು ಅಂತ.
Hallelujah. ಸ್ತೋತ್ರ.
ನೀವು ದೇವರಲ್ಲಿ ಯಥಾರ್ಥವಾಗಿದ್ರೆ ಎಲ್ಲವೂ ನಿಮ್ಮನ್ನು ಹುಡುಕಿ ಹಿಂಬಾಲಿಸಿ ಬರ್ತದೆ.
How many of you believe that?
ಯಾರ್ಯಾರು ಈ ವಾಕ್ಯ ನಂಬ್ತೀರಾ?
Hallelujah. Amen.
Hallelujah.
How many can you believe that God's word is true?
ಎಷ್ಟು ಜನ ನಂಬ್ತೀರಾ ದೇವರ ವಾಕ್ಯ ಸತ್ಯ ಎಂದು?
Yes.
Hallelujah.
Take this word sincerely to your heart, seek God and His righteousness, and all these things will be multiplied to you.
Yes. Amen.
ಈ ವಾಕ್ಯದಲ್ಲಿ ಸ್ವೀಕರಿಸಿರಿ ಮತ್ತು ದೇವರ ವಾಕ್ಯ ಹೇಳ್ತಾರೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಯಾಗಿ ತಗೊಬಿಡ್ರಿ, ಆ ನಿಮಿತ್ತ ನಿಮಗೆ ಸಕಲ ನೆರವೇರ್ತದೆ.
Thank you, and all glory to Jesus.
ಧನ್ಯವಾದಗಳು, ಎಲ್ಲ ಮಹಿಮೆಗಳು ಯೇಸು ಸ್ವಾಮಿ.